ಇನ್ನು ಮತ್ತೊಬ್ರು ಅಮೃತ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಅಮೃತ ಅವರೇ,
ನಮಸ್ತೆ ಮ್ಯಾಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಬ್ಯಾಂಗ್ಳೂರಿಂದ ಕರೆ ಮಾಡ್ತಾ ಇರೋದು ಮ್ಯಾಮ್.
ಓಕೆ, ಇಲ್ಲೇ ಬೆಂಗಳೂರು. ಮಾತಾಡಿ, ಗುರುಜಿ ಇದ್ದಾರೆ,
ಹಲೋ, ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಹೇಳಿ. ನಮಸ್ತೆ.
ಸರ್, ನನ್ನ ಹೆಸರು ಅಮೃತ ಅಂತ.
ಹ್ಞೂ ಹ್ಞೂ
ಸರ್, ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ಫೈವ್ ಇಯರ್ಸ್ ಆಯಿತು ಸರ್.
ಓಕೆ, ಹೇಳಿ.
ಮಾತಾಡಿ ಅಮೃತ ಅವರೇ.
ಹಲೋ ಸರ್, ಮ್ಯಾಮ್ ಮಾತಾಡ್ತಾ ಇದ್ದೀನಿ ಮ್ಯಾಮ್.
ನೀವು ಟಿವಿ ನೋಡ್ಕೊಂಡು ಮಾತಾಡ್ತಿದ್ರೆ ದಯವಿಟ್ಟು ಮ್ಯೂಟ್ ಮಾಡಿ ಮಾತಾಡಿ.
ಇಲ್ಲ ಮ್ಯಾಮ್, ಟಿ ವಿ ಆಫ್ ಮಾಡಿದ್ದೀನಿ.
ಹಾ ಹೇಳಿ, ಇಂಜಿನಿಯರ್ ಮುಗಿಸಿ ಫೈವ್ ಇಯರ್ಸ್ ಆಯ್ತು, ಮುಂದಕ್ಕೆ.
ಹಾಂ ಹೌದು, ಬಟ್ ಏನಂತಂದರೆ ಇಂಟರ್ವ್ಯೂಸ್ ಬರ್ತಿದೆ, ಬಟ್ ಈವನ್ ರೆಫರೆನ್ಸಲ್ಲಿ ಇಂಟರ್ವ್ಯೂಸ್ ಕೊಡಿಸ್ತೀನಿ, ಜಾಬ್ ಕೊಡಿಸ್ತೀನಿ ಅಂತ ರೆಫರ್ ಕೂಡ ರೆಫರಲ್ಸ್ ಕೂಡ ಬರ್ತಿದೆ. ಬಟ್ ನನಗೆ ತುಂಬ ಮೈಂಡ್ ಬ್ಲಾಕು ಮತ್ತು ಡಿಪ್ರೆಷನ್ ಥರ ಫೀಲ್ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ
ಹೋಗೋದಕ್ಕೆ ಮನ್ಸು ಬರ್ತಿಲ್ಲ ಸರ್. ಇಂಟರ್ವ್ಯೂಸ್ ಬರ್ತಿದೆ, ಈವನ್ ರೆಫರಲ್ ಇಂಟರ್ವ್ಯೂಸ್ ಕೂಡ ಬರ್ತಿದೆ, ಬಟ್ ನನ್ಗೆ ಹೋಗೋದಕ್ಕೆ ಮನಸ್ಸು ಆಗ್ತಿಲ್ಲ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್.
ಓಕೆ ಓಕೆ
ಮಾಡಬೇಕು ಅಂತಲೂ ಫೀಲ್ ಆಗುತ್ತೆ ಯಾವಾಗ್ಲೂ, ಬಟ್ ಅದೊಂಥರ ಪುಷಪ್ ಆಗ್ತಿಲ್ಲ ಸರ್. ಯಾವಾಗಲೂ ಮೈಂಡ್ ಬ್ಲಾಕ್ ಆಗ್ತಿರುತ್ತೆ.
ಓಕೆ ಓಕೆ ನೀವು ಧ್ಯಾನ ಮಾಡ್ತೀರಾ? ಮೆಡಿಟೇಷನ್ ಏನಾದರೂ ಮಾಡ್ತೀರಾ ಮೇಡಮ್?
ಇವಾಗ ಸರ್, ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಇವಾಗ ಒಂದು ಫೈವ್ ಇಯರ್ಸ್ ಆದಮೇಲೆ ಯಾಕೆ ಈ ಥರ ಆಯಿತು ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಖಂಡಿತ ಖಂಡಿತ ಇವಾಗ ಸರೋಗುತ್ತೆ ಮೇಡಮ್ ಇನ್ಮೇಲೆ. ಸೊ ಧ್ಯಾನ ಯಾವಾಗ ಮಾಡ್ತೀವೋ ಆ ಧ್ಯಾನ ಅನ್ನುವಂಥದ್ದು ದೇವರನ್ನು ದೇವರ ಜೊತೆ ಡೈರೆಕ್ಟಾಗಿ ಏನು ಮಾತಾಡೋದು, ಡೈರೆಕ್ಟಾಗಿ ನೋಡೋದು, ದೇವ್ರನ್ನ ಮೀಟ್ ಮಾಡೋದು.
ಹಾಂ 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 ಹಾಂ
ಸೊ ಅದು ನಿಜವಾದ ಧ್ಯಾನ ಅಂತಂದರೆ.
ಹಾಂ
ಸೊ ಯಾರೆಲ್ಲ ಮೌನವಾಗಿ ಕೂತ್ಕೊಳ್ತಾರೋ ಅವರೆಲ್ಲ ದೇವರ ಧ್ಯಾನದಲ್ಲಿದ್ದಾಗೆ ಅದು ಅರ್ಥವಾಗುತ್ತೆ.
ಹಾಂ
ಸೊ ಇವಾಗ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ, ಖಂಡಿತವಾಗಿಯೂ ನಿಮ್ಮ ಮನೋಧೈರ್ಯ ಹೆಚ್ಚಾಗುತ್ತೆ.
ಸರ್, ಮತ್ತೆ ಸರ್, ಆಮೇಲೆ ಇದು ಏನಂದರೆ ಮೆಡಿಟೇಷನ್ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ನಾಳೆ ಏನಾಗುತ್ತೋ ಅದು ಮನಸ್ಸಲ್ಲಿ ಕಾಣ್ತಿರುತ್ತೆ ಸರ್. ಯಾಕೆ ಈ ಥರ ಆಗ್ತಿದೆ ಅದು ನನಗೆ ಗೊತ್ತಾಗ್ತಿಲ್ಲ.
I mean see see you just begun. See, ನಾವು ಹುಟ್ಟಿದವಾಗಿನಿಂದ ಏನೋ ಇದು ಸ್ಟಾರ್ಟ್ ಮಾಡಲಿಲ್ಲ, ಇವಾಗ ಸ್ಟಾರ್ಟ್ ಮಾಡಿದ್ದೀರಿ ಅಂತಂತ ಹೇಳಿದ್ರಿ. So it's like L K G.
ಹೌದು sir.
So ಒಂದೇ ವರ್ಷಕ್ಕೆ ಪರಿಪಕ್ವ ಆಗಬೇಕು ಅಂತಂತ ಏನಿಲ್ಲ.
ಹಾಂ
ಕಾಲಕ್ರಮೇಣ ನೀವು ಮಾಡ್ತಾ ಮಾಡ್ತಾ ಹೋದಾಗೆ ನಿಮ್ಮ ಮನೋಧೈರ್ಯ ಹೆಚ್ಚಾಗುತ್ತೆ, ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ಫೈತ್ ಹೆಚ್ಚಾಗುತ್ತೆ ನಿಮ್ಮ ಮೇಲೆ ನಿಮಗೆ. ಸೊ ಖಂಡಿತವಾಗಿಯೂ ಇದು ಇಂಟರ್ವ್ಯೂ ಎಲ್ಲ ಇದು ದೊಡ್ಡ ವಿಚಾರ ಅಲ್ಲಮ್ಮ, ಇದೆಲ್ಲ ಯಾವುದೋ ಒಂದು ಸಣ್ಣ ಘಟ್ಟ ಅಷ್ಟೇ ಲೈಫಲ್ಲಿ ಬರೋವಂಥದ್ದು.
ಹಾಂ
It's not a very big thing. Life ಅನ್ನೋದು ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಈಸಿಯಾಗಿ ನೀವು ಇಂಟರ್ವ್ಯೂಲ್ಲಿ ಪಾಸ್ ಆಗ್ತೀರಾ. ಹೋಗೋದಕ್ಕಿಂತ ಮುಂಚೆ ಪದೇ ಪದೇ ಇಂಟರ್ವ್ಯೂಗೆ ಹೋಗೋದಕ್ಕಿಂತ ಮುಂಚೆ ಅಥವಾ ಇವಾಗಲಿಂದ ರೆಡಿಯಾಗಿ, it's like ಮಾಕ್ ಡ್ರಿಲ್ ಮಾಡೋ ಥರ ಇರಬೇಕು.
ಹೌದು.
ಸಿ, ಮಿಲ್ಟ್ರಿ, ನಾನೀಗ ಮಿಲ್ಟ್ರಿಗೆ ಹೋದರೂ ನಾನು ಸೋಲ್ಜರ್ ಆಗಬೇಕು ಅಂತಂದರು ಪಾಕಿಸ್ತಾನ ಬಾರ್ಡ್ರಲ್ಲಿ ನಾನು ಫಸ್ಟೇ ಹೋಗಿ ನಿಲ್ಲಿಸ್ಬಿಡಲ್ಲ, ಎಲ್ಲ ಕೊಟ್ಬಿಟ್ಟು ಫಸ್ಟು ಟ್ರೈನಿಂಗ್ ಆಗಬೇಕು ನಾನು.
ಹಾಂ ಹಾಂ ಹಾಂ
ಅದರಲ್ಲಿ ಏನೋ I have to go through lot of process ಅಲ್ವಾ. ಸೊ ಆ ರೀತಿ ಇಂಟರ್ವ್ಯೂಗೆ ಹೋಗೋದಕ್ಕಿಂತ ಮುಂಚೆ ನೀವು ವಿಜುವಲೈಸ್ ಮಾಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮನಸ್ಸಲ್ಲಿ ಯಾವ ರೀತಿ ಕ್ವೆಶನ್ಸ್ ಬರ್ಬೋದು, ನಾನು ಯಾರೇ ಯಾವ ರೀತಿ ಆನ್ಸರ್ ಮಾಡಬೇಕು ಅಂತಂತೇಳಿ.
ಹಾಂ
So as I told you, it's a very small thing madam.
ಹಾಂ
So ಹಾಗಾಗಿ ಕ್ರ್ಯಾಕ್ ಮಾಡಿ, ಈ ರೀತಿ ಜಾಬ್ ಸಿಕ್ಕೇ ಸಿಗುತ್ತೆ ಈ ಸಲ.
ಓಕೆ.
ನೀವು ಏನೋ ಏನೋ ಜಾಬ್ ಪಡ್ಕೊಂಡು ಚೆನ್ನಾಗಿರ್ತೀರ.
ಓಕೆ, thank you ಅಮೃತ ಅವರೇ Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.